ಫೆಬ್ರವರಿ ಎರಡು ಸಾವಿರದ ಇರುವತ್ತಾಜಿ ತೇದಿ ಫೆಬ್ರವರಿ ಒಂಜೆರ್ದು ಫೆಬ್ರವರಿ ಪತ್ತೊಂಜಿ ಮುಟ್ಟ ಬಾರಿ ಪೊರ್ಲುದ ಇಡೀ ಮಾನೂರ್ಗು ಮಾನೂರೇ ಮದಿಮಲೈತಡು ಸಿಂಗಾರ ಆರಂಡು.
ದುಂಬು ಎರಡು ಸಾವಿರದ ಒಂಬತ್ತು ಗೊತ್ತಾಗಿ.
ದಾಯಪ ದಾಯಗಪ್ಪ ಅಂದ ಬನ್ನಾಗ ಮಾನೂರ್ದ ಸುಬ್ರಾಯ ದೇವೇರ್ನ ಬ್ರಹ್ಮ ಕಲಶೋತ್ಸವದ ಪೊರ್ಲು ನಮ್ಮ ತುಯರಲ್ಲ ಎಂಕುಲು ಮಲ್ತಿನತ್ತು ಎಂಕುಲೆಡ ದೇವೇರು ಮಲ್ಪವನಿ ಪನ್ಪುನಂಚಿನ ವಿಚಾರ ನಮ್ಮ ಮಾತ ಉಲ್ಲ. ಅಂಚಾದ ಪುನಗ ಐಕೊಂಜಿ ಕೂಟ ಆವೋಡು, ಆ ಕೂಟಗೊಂಜಿ ಗುರ್ಕಾರೆ ಆವಡು ಅಂದು ಪನ್ನಾಗ ದೇವೇರ್ನ ಇಚ್ಛೆ ಪ್ರಕಾರ ಬ್ರಹ್ಮಕಲಶೋತ್ಸವ ಸಮಿತಿದ ಒಂಜಿ ಆ ಸಮಿತಿನ ರಚನೆ ಮಲ್ಪೇರು ಮುಲ್ಪ ಊರುದಕುಲು ಮಾತೇರ್ಲ ಸೇರ್ದು ಆ ಬ್ರಹ್ಮಕಲಶೋತ್ಸವ ಸಮಿತಿಗೊಂಜಿ ಆ ಪೂರೆರ್ಲ ಒಂಜಿ ಒಟ್ಟು ಪಾಡೊಂದು ಲೆತ್ತೊಂದು ಕೊನಪುನಂಚಿನ ಒಂಜಿ ಗುರ್ಕಾರೆ ಬೋಡು. ಆ ಗುರ್ಕಾರೆ ಏರು ಎಂದು ಪನ್ನಾಗ ಬ್ರಹ್ಮಕಲಶೋತ್ಸವ ಸಮಿತಿ ಮಾನೂರು ನೆತ್ತ ಗುರ್ಕಾರ್ಯರು ಗೌರವಾನ್ವಿತ ಪದ್ಮನಾಭ ಕೋಟ್ಯಾನ್ ಬಿ ಎಲ್ ಪಿ ನಮ್ಮೊಟ್ಟಿಗೆ ಜೊತೆ ಉಲ್ಲೇರಿ. ಸುರುಕಾದ ಬ್ರಹ್ಮಕಲಶೋತ್ಸವ ಸಮಿತಿ ಎಂಚ ಏಪ ಅಂದು ಪಂಡೆ ದಾನೆ ವ್ಯವಸ್ಥೆ ದಾದ ಅಂದ್ ಪಂಡದು ಆಯ್ತ ಗುರ್ಕಾರ್ಯರ ಕೇಳಿನಂಚಿನ ನಮ್ಮ ಹಕ್ಕಿಗೆ ಪೋವೊಂದುಲ್ಲ. ಆ ಗುರ್ಕಾರ್ಯರು ನಮ್ಮೊಟ್ಟಿಗೆ ಉಲ್ಲೇರು. ಪದ್ಮನ್ನ ಮೂಕೆಡಿ ಎದುಕೊನುವೆ.
ನಮಸ್ಕಾರ.
ಬ್ರಹ್ಮಕಲಶೋತ್ಸವ ಎಕಡೆ ಪಂಡಿಲಕ್ಕನೆ ಫೆಬ್ರವರಿ ಒಂಜೇರ್ದು ಫೆಬ್ರವರಿ ಪತ್ತೊಂಜಿ ಮುಟ್ಟ ಬಾರಿ ಪೊರ್ಲುದ ಕಾರ್ಯಕ್ರಮ. ಇಂದು ಮಾನೂರು ಓಲು ಬನ್ನಗ ಮಂಗಳೂರುದ ನೀರು ಮಾರ್ಗದ ಮಾನೂರು ಪನ್ಪುನಂಚಿನ ಜಾಗ ಮಸ್ತ್ ಉಲೈ ಏರೆಗ್ಲ ಒಂಜಿ ಗೊತ್ತಿಜ್ಜಂದಿನ ಕ್ಷೇತ್ರ. ಮಾನೂರದ ಸುಬ್ರಾಯ ದೇವೆರ್ನ ಒಂಜಿ ವಿಚಾರಕ್ಕೆ ಒಂದು ಮಸ್ತ್ ಜನ ಬರೋಂದುಲ್ಲೇರಿ ಈಡೆಗ್. ಅಂಚಾದ ಪುನಗ ಮುಲ್ಪ ಮಾತ ಕೃಷಿ ಪ್ರಧಾನವಾಯಿನಂಚಿನ ಭೂಮಿ ದುಂಬುದ ಕಾಲಡು ಇತ್ತೆ ಜಾಗ ವ್ಯವಸ್ಥೆಗೆ ಎಂಚ ಮಲ್ತೊಂದುಲ್ಲಾರು. ಮಸ್ತ್ ಜನ ಸೇರ್ನಂಚಿನ ನಿರೀಕ್ಷೆ ಉಂಡು. ಮಲಮಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಅಟ್ಟನೆ ಮಲ್ತಿದ್ದಾರೆ, ಮಲಮಲ್ಲ ಧಾರ್ಮಿಕ ಮುಖಂಡರನ್ನು ಇದ್ದಾರೆ, ಯತಿವರಿಯರನ್ನು ಇದ್ದಾರೆ. ಆಯ್ತ ವ್ಯವಸ್ಥೆ ದಾದ ಆ ಪುದೆದಿಬ್ಬನೆಯಪ್ಪ ದೇವೇರ್ನ ಪ್ರತಿಷ್ಠೆಯಪ್ಪ ಬ್ರಹ್ಮ ಕಲಶಯಪ್ಪ ಅಂತ ತೆರಿಪಾವಡು.
ಮಾನೂರು ಸುಬ್ರಾಯ ದೇವಸ್ಥಾನ ದುಂಬತವಾದ ಶ್ರೀ ಅನಂತ ಪದ್ಮನಾಭ ಸುಬ್ರಹ್ಮಣ್ಯ ಕ್ಷೇತ್ರ ನೀರ್ಮಾರ್ಗ ಮಾನೂರು ಪಂದಿತ್ತಂದು. ಅಷ್ಟಮಂಗಲ ಪ್ರಶ್ನೆ ನಮ್ಮ ಜೀರ್ಣೋದ್ಧಾರ ಮಲ್ಪುನ ಆ ಪೊರ್ತುಗು ಅಷ್ಟಮಂಗಲ ಪ್ರಶ್ನೆ ಅವಡು ಪಂಡೇರು. ಅಷ್ಟಮಂಗಲ ಪ್ರಶ್ನೆ ನಮ್ಮ ತೋಜಿದು ಮಾತ ಪ್ರಶ್ನೆ ದೀಪನಾಗ ಪ್ರಶ್ನೆ ಬತ್ತಿನ ಪಂಡ ದೇವೆರ್ನ ಪುದರ್ ಬದಲಾವಣೆ ಅವಡು ಸುಬ್ರಾಯ ಕ್ಷೇತ್ರ ಪನ್ಪಿನ ಒಂಜಿ ವಿಚಾರನು ಪ್ರಶ್ನೆ ಬರ್ತದೆ. ಆ ಪ್ರಶ್ನೆ ನಮ್ಮ ಹಿಂದೂ ಧಾರ್ಮಿಕ ನೆಲೆಟ್ ಎಂಚಿನ ಪಂಡ ಪ್ರಶ್ನೆ ಚಿಂತನೆ ಮೂಲಕನೇ ನಮ್ಮ ಜ್ಯೋತಿಷ ಜ್ಯೋ ವೇದ ವೇದಾಗಮ ಅಂಚ ಐಟೆ ನಮಕ್ ದುಂಬತ್ತ ಪೋಪಿನ ಅಂಚ ಈ ಸುಬ್ರಾಯ ದೇವಸ್ಥಾನ ಪಂದಿತ್ತೆ ನಾಮಕರಣ ಆತಂಡು.
ಜ್ಯೋತಿಷಾಸ್ತ್ರ ವೇದದ ಕನ್ನ. ಆ
ಒಂದು ಧಾರ್ಮಿಕ ದತ್ತಿಲಾಖೆ ಸೇರಿದಂಚಿನ ಸೀಗ್ರೇಡ್ದ ದೇವಸ್ಥಾನ. ಒಂದು ನೀರ್ಮಾರ್ಗ ಕುಡ್ಲಾರ್ದು ಸಾಧಾರಣ ಒಂಜಿ ಪದಿಮೂಜಿ ಕಿಲೋಮೀಟರ್ ದೂರದ್ದು ಸಿಟಿ ಹಿಡ್ದುಂಡು. ಇಂಚ ಅಡ್ಯಾರ ಅದು ಬತ್ತ ನೀರ್ಮಾರ್ಗ ಜಂಕ್ಷನ್ ಅದು ಇಲ್ಲ ಇಡೆಗಿಲ್ಲ ಬರಲ್ಲ ಕ್ಷೇತ್ರಗೂ. ಅಂಚನೆ ಅಡ್ಯಾರದ ಅಡ್ಯಾರ್ ಕಟ್ಟೆದಾದ ಒಂಜಿ ಒಂಜರ ಕಿಲೋಮೀಟರ್ ಆದ ಇಡೆಗೆ ಕೆಮಿಂಜರ ಇಡೆ ಬರ್ಪಣಂಚಿನ ಕ್ಷೇತ್ರ. ಇದು ಇತಿಹಾಸ ಪ್ರತಿ ಪ್ರತೀಕ್ಷ ಪ್ರತೀತಿ ಆಯ್ನಂತ ಒಂಜಿ ಪ್ರಸಿದ್ಧಿ ಆಯ್ನಂಚಿನ ಕ್ಷೇತ್ರ. ಮನ್ವರ ತಪಸ್ಸು ಮಲ್ತದ್ದು ಇತಿಹಾಸ ಒಂಜಿ ಎನ್ಮಣದ ಒಂದು ಸಾವಿರ ಇತಿಹಾ ವರ್ಷ ದುಂಬುದಂಚಿನ ಕ್ಷೇತ್ರ. ನೇತ ಮೂರ್ತಿಗೆ ನಮ್ಮ ಮಾತ ನಮ್ಮ ತಂತ್ರಿನಕಲ್ನ ಮಾತ ಕೇನಕ ಬೆಲೆ ಕಟ್ಟರ ಅಸಾಧ್ಯ ಪನ್ಪಿನ ಒಂಜಿ ಪಂತೇರು. ನೇತ ಒಂಜಿ ಮೂರ್ತಿ ತೂಪುನಾನೆ ಒಂಜಿ ಶಿಲಾಮಯ ಇತ್ತಂದಾಂಡ ಒಂಜಿ ಕಪ್ಪು ಕೃಷ್ಣ ಶಿಲೆ ಅತನ ಸಿಲೇಟ್ ಇತ್ತಂದಾಂಡ ಒಂಜಿ ಕಪ್ಪು ಬಣ್ಣ ಅಂದೈತ ಮೋನೆ ಪನ್ಪಿನ ಒಂಜಿ ಕಪ್ಪು ಕೆಂಪು ಮಿಶ್ರಿತವಾದ ಒಂಚಿನ ಅಂಚಿನ ಮೋನೆ ಅಂಚ ನೇಕ್ ಐತ ಬೆಲೆ ಕಟ್ಟೆನೆ ಅಸಾಧ್ಯ. ಅಂಚ ಒಂಜಾತ್ ಪ್ರಸ ಮಾತ ದಿನ ಒಂಜಿ ಕ್ಷೇತ್ರ ಮಾತ ಧರ್ಮದಕ್ಕುಲ್ಲ ಇಡೀ ಬರ್ಪೇರು. ಒಂಜಾತ್ ನಮ್ಮ ಖಾಲಿ ಹಿಂದೂ ಅತ್ತತ್ತಂದೆ ಅನ್ಯ ಸಮಾಜದಕ್ಕುಲ್ಲ ನಾಗಕ್ಷೇತ್ರಕ್ಕೆ ಇಡೀ ಬರ್ತದೆ ಅಕನ ಸೇವೆಯನ್ನು ತೊಡಗಿಸ ಒಂದುಲ್ಲೇರು. ಕರಿನ ವರ್ಮ ಎರಡು ಸಾವಿರದ ಒಂಬತ್ತಡು ನಮ್ಮ ಜೀರ್ಣೋದ್ಧಾರ ಅದು ಬ್ರಹ್ಮಕಲಶ ಆತನು. ಐದು ಬಕ್ಕ ಇತ್ತಿನ ಒಂಜಿ ಪದ್ನಾಜಿ ವರ್ಷದಿಂಚ ಇನಿ ಮುಟ್ಟಲ ಒಂಜಿ ಬ್ರಹ್ಮಕಲಶ ಆತಜಿ. ಕರಿನ ಅವಧಿಡ್ ಆವಡಿತ್ತನು ಕಾರಣಾಂತರಡು ದಾದನ ಅವ ಆಯ್ಜಿ ಸಮಿತಿ ದಕ್ಲೆಗ್. ಈ ಸರಿ ಒಂಜಿ ಕಾಲ ಒದಗದು ಬೈದುಂಡು. ಈ ಸರಿ ಪೊಸತ್ತೊಂಜಿ ವ್ಯವಸ್ಥಾಪನಾ ಸಮಿತಿ ಆತುಂಡು. ಶಶಿಧರ ಭಟ್ರು ನಮ್ಮ ಅಧ್ಯಕ್ಷರಾದ, ಆರು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ, ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಒಂಜಾತ್ ನಮ್ಮ ಐತೆ ಮುರಳೀಧರ ಕರ್ಕೇರ್ ಬಂದು ನಮ್ಮ ಐತ ಟ್ರಸ್ಟಿ ಆದ, ಅಂಚೆನೆ ಮೇರು ನಮ್ಮ ಉಮನಾಥ್ ಸುವರ್ಣರು, ಅಂಚೆನೆ ರಾಧಾಕೃಷ್ಣರು, ಕೃಷ್ಣ ನಾಯಕರುಲ್ಲೇರು, ಅಂಚೆನೆ ಧನವಂತಿ ಅಕ್ಕ ಬೊಕ್ಕ ಮೋಹಿನಿ, ಭಾಸ್ಕರ್ ಜಯಮಾನವರು ಪ್ರಧಾನ ಕಾರ್ಯದರ್ಶಿ ಆದ. ಇತ್ತ ನಮ್ಮ ಟ್ರಸ್ಟಿಲಾದ ಭಾಸ್ಕರ್ ಜಯಮಾನೂರು ಪ್ರಧಾನ ಕಾರ್ಯದರ್ಶಿ ನಮ್ಮ ಜೀರ್ಣೋದ್ಧಾರ ಬ್ರಹ್ಮಕಲಶದ ಉಲ್ಲೇರು. ಅಂಚ ಮಾತ ಸರ್ವ ಸೇರ್ದು ಇನಿ ಬಾರಿ ಪೊರ್ಲುದ ಒಂಜಿ ಕಮಿಟಿಲ ಆತಂಡು. ಐದು ಬೊಕ್ಕ ವ್ಯವಸ್ಥಾಪನಾ ಸಮಿತಿ ಸಮಿತಿ ಆಯ್ ಬೊಕ್ಕ ಐದೊಕ್ಕ ಅವೇ ಪೊರ್ತುಗು ನಮ್ಮ ನಮ್ಮ ಈ ಸರಿ ನಮ್ಮ ಜೀರ್ಣೋದ್ಧಾರ ಜಪ್ಪಡೆ ಪನ್ಪಿನ ವಿಚಾರ ಮಾಡ್ತೀರಿ. ಐದೊಕ್ಕ ನಮ್ಮ ಈ ಸರಿ ಜೀರ್ಣೋದ್ಧಾರ ಜೊತೆ ಮಾತೆಲ್ಲ ಸರ್ವಾನು ಮಾತಾಡಿ ಎಂಕೊಂಜಿ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಬ್ರಹ್ಮರ ಸಮಿತಿ ಅಧ್ಯಕ್ಷ ಅವಡು ಬಂತು ಸರ್ವ ರೀತಿ ಮಾತೆಲ್ಲ ಸಹಕಾರ ಕೊರ್ದು ಇನಿ ಜೀರ್ಣೋದ್ಧಾರ ಕಾರ್ಯಕ್ರಮ ಆವೊಂದುಂಡು. ಭಾರಿ ಸಂತೋಷ ಆಪುಂಡು. ದಯ ಬಂದಂಡ ನಾಲ್ಮೇಟ್ಲ ಕ್ಷೇತ್ರ ಎಲ್ಲ ಜೀರ್ಣೋದ್ಧಾರ ಅದು ಬ್ರಹ್ಮಕಲಶ ಆಪುಂಡು. ರಾಜ್ಯ ಧಾರ್ಮಿಕ ಪರಿಷತ್ ನಲವರ್ಮೆ ದ ಜಿಲ್ಲೆಡ್ಲ ಪೋತ ಆಂಡ ಮುಲ್ತೊಂಜಿ ಶಕ್ತಿ ಪಂಡಾಂಡ ಮತ್ತೆ ನಮ್ಮ ಒಂಜಿ ಮಾತ ಪೋಪ ಪೋತಾಯಿ ಬೊಕ್ಕ ಒಂಜಿ ನಮ್ಮ ಎಸ್ಟಿಮೇ ಇದು ಮಲ್ಪ ಒಂಜಿ ವಾಸ್ತುದಾರು ವಾಸ್ತು ಕೊರ್ಪೇರು, ಅದಕ್ಕೆ ನಮ್ಮ ಕಾಂಟ್ರಾಕ್ಟ್ಲ ಒಂಜಿ ಮಾತ ಮಲ್ತೊಂದು ಪೋಯೆರು. ಐದು ಬೊಕ್ಕ ನಮ್ಮ ಒಂಜಿ ಎಣ್ಣಿನ ಒಂಜಿ ಒಂಜಿ ಟೀಮ್ ಒಂದು ಉಪ್ಪುಂಡು. ಆಂಡ ಮೂಲು ನಮ್ಮ ಎಣ್ಣೆ ಲೆಕ್ಕ ಇಜ್ಜಿ ಅವು ಆಪಿನ ಪನ್ಪಿನ ಒಂಜಿ ಪವಾಡನೆ ಒಂದುಂಡು. ಎಂಕುಲು ಒಂಜಿ ನಾಲ್ ದಿನ ಒಂಜಿ ಒಂಜಿ ವಾರ ದುಂಬತವಾದ ಏರಂಡ ಇಡೆ ಬತ್ತೆರ್ನಾಂಡ ಮಗತವಾರ ಬಣ್ಣಗ ದಾದ ನಿಕುಲು ಕುಲ್ಲಾದಿನಿಂದ ಪನ್ಪೇರು. ಒಂಜಾತ್ ಬೇಲೆ ಆಪಿನ ಬಂಡ ಅವು ಎಂಕ್ಲಿಗೆ ನಮ್ಮ ಎಣ್ಣಿದ್ಜ ಎಂಚ ಆಪುಣ ಬಂದು ನಮ್ಮ ತಂತ್ರಿಲು ಕೊರ್ತಿನ ಒಂಜಿ ವಾಸ್ತುದಾರ ಕೊರ್ತಿನ ಒಂಜಿ ಪಟ್ಟಿ ಉಪ್ಪುಂಡು. ಆಂಡ ಮೂಲ ಆಪಿನೇ ಅವು ಅದ್ಭುತ ಶಕ್ತಿ ಎಂಜಿನಂದು ಉಲಾಯ್ದ ಗುಡಿತಲ ಗುಂಡದಲೈದರಿಗೆ ಗೊತ್ತು. ರಾತ್ರಿದ ಪೊರ್ತುಗು ನಮ್ಮ ಬರೋಡು ಇಡೀ ನಮ್ಮ ಊರ್ದ ಅಕ್ಕುಲು ಬರ್ತದೆ ಒಂಜಿ ನೂದು ನೂತೈವತ್ತು ಮಿತ್ತು ದಿನೋಲ ಯಾನ್ ಎಂಚಿನ ಮಲ್ಪೊಡು ಎಂಚಿನ ಮಲ್ಪೊಡು ಬಂದು ಅಕ್ಕಲ ಅಕ್ಕಲೇ ಬತ್ತದು ಕೆಲಸ ಮಲ್ತೊಂದುಲ್ಲೇರು ಪಂಡ ಐತಾತ್ ಮತ್ತ ಐನು ತೂಪುನನೇ ಪೊರ್ಲು, ರಾತ್ರಿ ನಂಗೆ ಉಂತುನನೇ ಪೊರ್ಲು, ಆ ಧೂಳು ಅವು ದೊಂಬು ಮಾತ ಲೆಕ್ಕಿಸದೆ ಪಗೆಲಾತ್ ಒಂದು ಜನಕಲ್ನ ನಮ್ಮ ಸಂಬಳ ಕೊರ್ದು ಬೇಲೆ ಮಲ್ಪ. ರಾತ್ರಿ ಪೂರ ಅಕಲ ಅಕಲ ಖಾಲಿ ಆ ವರ್ಗ ಆ ಕೆಲಸ ಮಲ್ಪುನ ಅಕಲೆ ವರ್ಗದ ಅಕಲ ಅತ್ತಂದೆ ಆಫೀಸ್ ವರ್ಕ್ ಮಲ್ತಿನ ಅಕಲ ಅಕಲೆ ಗೊತ್ತುಜ್ಜಿ. ಆಂಡಲ ಸುಬ್ರಾಯ ದೇವರ ನೆಟ್ಟಿ ಇಂಕುಲೊಂಜಿ ಇಂಕಲ್ನ ಬೆಗರನ ನೆತ್ತೆರಾದ ಇಂಕುಲು ಕೆಲಸ ಮಲ್ಪ ಅಂದ್ ಐತಾರ್ತಿಗೆ ಒಂಜಿ ಈ ಊರುಡು ಇತ್ತಿಂತನಕುಲು ರಿಕ್ಷಾ ಡ್ರೈವರ್ ಆದಪು ಅತನ ಕೂಲಿ ಕೆಲಸದ ಅಕುಲು ಆದಪು ಬೇತೆ ಬೇತೆ ವರ್ಗದ ಅಕುಲು ಆಫೀಸ್ ಪೋಪಿನಕುಲು ಆದಪು ಕೆಲವರು ಪಗೆಲಡ್ಲೈತೆ ಅಕುಲು ಕೆಲಸ ಮಲ್ತೊಂದುಲ್ಲೇರು. ಎಂಕಲ್ನ ರಿಕ್ಷೆಲೇನು ಪೂರ ಬರಿಕದೀದು ಪ್ರತಿ ಸಮಾಜದ ಅಕುಲು ಧರ್ಮದ ಅಕುಲು ಮೂಲು ಒಂಜಿ ದಾನರು ಪಡು ಇನ್ನು ಇಂಟರ್ಲಾಕ್ ಕೊರ್ಪಿನಾರು ನಮ್ಮ ಹಿನಾಯತ್ ಅಲಿ ನಮ್ಮ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಪತ್ತು ಹದಿನೈದು ಲಕ್ಷ ರೂಪಾಯಿ ಯಾರನ್ನ ಸರ್ಕಾರದತ್ತು ಯಾರನ್ನ ವೈಯಕ್ತಿಕ ನೇಟು ಭರತ್ ಶೆಟ್ರು ಇನ್ನು ಮಿತ್ತು ಮೇಲ್ಚಾವಣಿ ಶೀಟದ ವ್ಯವಸ್ಥೆ ಪತ್ತು ಲಕ್ಷದ ಮಿತ್ತು ಎಲ್ಲ ಇಂಟರ್ಲಾಕ್ದ ನೇಕ್ ಮುಲ್ತು ರೋಡುಗೆ ತರೆ ಇಡ್ತಾರೆ ಮಂಜುನಾಥ್ ಭಂಡಾರ್ನ ರೆಕ್ಕೋಡು ಅವಳು ನಮ್ಮ ನಮ್ಮ ಭಟ್ ತಂತ್ರನಾಗ್ಲಿಗೆ ವನಸದ ನೇಕ್ ಶಶಿಧರ್ ಭಟ್ರನಾಕಲ ಆರ್ನ ಲೆಕ್ಕೋಡು ಆರ್ನ ಇಲ್ಲದ ಮನೆತನದ ಲೆಕ್ಕೋಡು ವಸಂತ ಮಠ ಮಾಬಲ್ ಕಟ್ಟರ್ನ ಲೆಕ್ಕೋಡು ಅಂತಂದುಲ್ಲೇರು.
ಹಾಂ ಹಾಂ ಹ್ಞೂ ಹ್ಞೂ
ಅವಳು ನಾಗನ ಗುಡಿ ಮಂಜುನಾಥ ಒಂಜಿ ಪನ್ಪಿನ ಒಂಜಿ ಕಾಂಟ್ರಾಕ್ಟರ್ ಒಂಜಿ ಪಾಪದ ಮಸ್ತ್ ಎಡ್ಡೆ ಸೌಮ್ಯದ ಜನ ಆರ್ನ ಲೆಕ್ಕೋಡು ಮಲ್ತೊಂದುಲ್ಲೇರು. ಆವತ್ತಂದೈತೆ ಕೊಡಿಮಾರ ಅವು ನಮ್ಮ ಲೆಕ್ಕೋಡು ಮಲ್ತೊಂದುಲ್ಲ ನಮ್ಮ ಅಂದು ಮಾತ ಒಂಜಿ ಫುಲ್ಲು ಮಾತ ನಮ್ಮ ಲೆಕ್ಕೋಡು ಮಲ್ತೊಂದುಲ್ಲ.
ನಿಕ್ಲ ಇಲ್ಲ ಲೆಕ್ಕ
ಅಂಚೆನೆ ಭಾಸ್ಕರ್ನ ಅಕಲ್ನ ಲೆಕ್ಕೋಡು ಒಂಜಿ ದ್ವಾರ ಅಲ್ಲ ನಮ್ಮ ಟ್ರಸ್ಟಿಯ ಬೊಕ್ಕ ಉಲಾಯಿದ ರಕ್ತೇಶ್ವರನ ಒಂಜಿ ಅಕಲ್ನ ಮಲ್ತೊಂದುಲ್ಲೇರು.
ಹ್ಞೂ ಹ್ಞೂ ಬೇತೆ ಪುದರ್ ಬಂಡ್ರೆ ಬಂದ್ರೆ ಮಸ್ತ್ ಜನ ಉಲ್ಲೇರು.
ಬೇತೆ ಬೇತೆ ಇನಿ ಮಸ್ತ್ ಮಸ್ತ್ ಜನ ಉಲ್ಲೇರು.
ಅಣ್ಣ ಸುಬ್ರಾಯ ದೇವರೇ ಗೊತ್ತುಂಡು, ನಮ್ಮ ಮರತದುಪ್ಪ ಅಣ್ಣ ನಮ್ಮ ಮರತದ ಬೋದುಪ್ಪ ಅಣ್ಣ ಅಕ್ಲ ಹಾಂ ಹಾಂ ಹಾಂ
ಸುಬ್ರ ಗೊತ್ತುಂಡು ಅರೆ ಗೊತ್ತುಂಡು ಎಂಕಲು ಮಲ್ತದುಪ್ಪ ಅವ ಅಂದಂದು ಅಕ್ಲೆಗ್ ಗೇನ ಕೊರ್ದು ತಾನು ಮುಂದೆ ತಾನು ಮುಂದೆ ಬರ್ಪುನ ಅಕ್ಲ ಬರೊಂದುಲ್ಲೇರು ಮಸ್ತ್
ಅಕ್ಲು ಅದೇ ಬರೋಂದುಲ್ಲೇರು. ಹ್ಞೂ ಇತ್ತೆ ಬ್ರಹ್ಮಕಲಶೋತ್ಸವದ ವಿಚಾರಕ್ಕೆ ಬಂದಾಗ ವ್ಯವಸ್ಥೆಲ್ಲ ದಾದ ಮಾತಾ ಒಂದು ಬ್ರಹ್ಮಕಲಶ ಮಸ್ತ್ ಸಂಖ್ಯೆ ಸೇರ್ನಂಚಿನ ನಿರೀಕ್ಷೆ ನಮ್ಮ ಉಲ್ಲ.
ಉಲ್ಲ
ಅವು ಇತ್ತೆ ಇನಿಯೇ ನಮಕ್ ಪಂಚಮಿಗೆ ನಮಕ್ ಮುಲ್ಪ ಎನ್ನರ ಒಂದೆಜ್ಜಿ ತಿಂಗೊಲ್ದ ಪಂಚಮಿಗೆ ಅದು ವರ್ಷದ ಜಾತ್ರೆಗೆ ಅದು ಮಸ್ತ್ ಜನ ನಿರೀಕ್ಷೆ ಮೇಲೆ ಒಲ್ಪ ಒಲ್ಪ ಬರ್ದು ಬರೋಂದುಲ್ಲೇರು.
ಅಂದ್
ಎಲ್ಲ ಬ್ರಹ್ಮಕಲಶಗಳಾತೆ ನಿಕುಲು ಲೆಪ್ಪಲೆ ಕೊರ್ಜಿನ ಸುದ್ದಿಗೆ ಎಂದು ಬರ್ಪುನಕುಲು ಉಲ್ಲೇರು. ಅಂಚಾದ ಪುನಗ ಆ ಸಂಖ್ಯೆಗೆ ಅನುಗುಣವಾದ ನಿಕಲ್ನ ವ್ಯವಸ್ಥೆ ನಿಕುಲು ದಾದ ಮಲ್ತೊಂದುಲ್ಲ.
ಇಂಕಲೈತೆ ಎಲ್ಲಂಜಿ ಒಂಜಿ ತಾರೀಕಿರ್ದು ಫೆಬ್ರವರಿ ಒಂಜಿ ತಾರೀಕಿರ್ದು ಪತ್ತೊಂಜಿ ತಾರೀಕು ನಿರಂತರವಾದ ಅನ್ನದಾನ ಫಲಾರ ಪತ್ತಿನ ಪೂರ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ವೈದಿಕ ಕಾರ್ಯಕ್ರಮ, ಊರ್ದ ಪ್ರತಿಭೆ ಅಕ್ಲೆಗ್ ಒಂಜಿ ದಿನ ಒಂಜಿ ಅವಕಾಶ ಅಕ್ಲೆಗ್ ಆ ನಾಟಕ ಆಟ ಎಂಚಿನ ಮಾತ ಉಂಡು ಅವು ಒಂಜಿ ಕಡೆಟ್, ವೈದಿಕ ಕಾರ್ಯಕ್ರಮಲು ಬೇತೆ ಕಡೆಟ್, ಸಂಸ್ಕೃತಿ ಒಂಜಿ ಮೇಟು, ಅನ್ನದಾನ ನಿರಂತರವಾದ ಅಕ್ಲ ಉಪಹಾರ ಬರ್ಪಿನ ಅಕ್ಲೆಗ್ ಒಂದು ಟಾಯ್ಲೆಟ್ ಬಾತ್ರೂಮ್ ಪಾರ್ಕಿಂಗ್ ವ್ಯವಸ್ಥೆ ಸಮಗ್ರ ವ್ಯವಸ್ಥೆಯಲ್ಲಿ ಮಲ್ತೊಂದುಂಡು.
ಹ್ಞೂ ಹಾಂ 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 ಹ್ಞೂ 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 ಹ್ಞೂ
ಐಕೆ ಬೋರ್ತಿನಾತ್ ಜಾಗೆಯಲ್ಲಿ ನಮ್ಮ ದೇವಸ್ಥಾನ ಎಂಬತ್ ಹಾಂ
ಇತ್ತೆ ಇರ್ನ ಬಾಯ್ದಡ್ಡಾಗ ಇತ್ತೆ ಮಸ್ತ್ ಜನ ನಮ್ಮ ಮಸ್ತ್ ಜನ ಪನ್ಪುನ ಕೇಂಡ ಮಾನೂರು ಪನ್ಪುನ ಎಲ್ಲಿಯ ಪ್ರದೇಶ ಅಲ್ಲಿ ಪಾರ್ಕಿಂಗ್ ದಾದ ಮಲ್ಪೇರ, ವನಸಗ ದಾದ ಮಲ್ಪೇರ, ವೇದಿಕೆ ಒಲ್ಪ ಪಾಡುವೇರ, ಉಗ್ರಾನ ಒಲ್ಪ ಪಾಡುವೇರ ಒಂಜಿ ಪ್ರಶ್ನೆ ಉಂಟು ಮಾತೆಲ್ಲ ಒಂಜಿ ಕುತೂಹಲ ಬರಿತಾನೆ ಪ್ರಶ್ನೆ ಎಲ್ಲಿಯ ಜಾಗ ನೆಕ್ ದಾದ ವ್ಯವಸ್ಥೆ ಮಲ್ತದಾರ.
ಹಾಂ ಹ್ಞೂ ಸತ್ಯ ನಿಜ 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 ಪಣಕೇನ ಎಡ್ಡೆ ಪ್ರಶ್ನೆ.
ಹಾಂ
ಆಂಡ ಅನೇಕ ಒಂಜಾತಿತ್ತೆ ನಮ್ಮ ತುಲೆ ರೋಡುಲು ಪೂರ ನಮ್ಮ ಪೂರ ಡಬಲ್ ರೋಡು ಈ ಮಲ್ತೊಂದುಲ್ಲ. ಒಂಜಿ ಸೈಡ್ ನೀರು ಮಾರ್ಗದ ಇಂಚಿ ಬರ್ಪಿನ ಒಂಜಿ ರಸ್ತೆಯಲು, ಅಡ್ಯಾರದ ಇಂಚಿ ಬರ್ಪಿನ ರಸ್ತೆಯಲು, ಮುಲ್ತುರು ಬತ್ತದ ಪಾರ್ಕಿಂಗ್ ಮಲ್ಪಿನ ಬೇತೆ ಬೇತೆ ಈ ಮೂಲು ಜಾಗೆಯಲ್ಲಿ ಬಂದ ಜಾಗೆ ನಮ್ಮ ಕ್ಷೇತ್ರಕ್ಕೆ ಜಾಗೆ ಪುನಃ ಎಂಬತ್ಮೂರು ಸೆನ್ಸ್ ಅಂಡ ಆಂಡ ಬಯಕಿದ ಜಾಗೆತೆ ಭಟ್ರನಾದಪು ಭಾಸ್ಕರ್ ಜಯಮಾನೂರು ನಮ್ಮ ಟ್ರಸ್ಟಿಯರು ಅಕ್ಕಲ್ನ ಎದುರದ ಜಾಗೆಲೇನು ಪೂರ ಎದುರು ಲೆವೆಲ್ ಮಲ್ಪಾದು ಅಕ್ಕಲ್ನ ಕಂಡಲೇನು ಪೂರ ಕಂಡ ಬೆನ್ಪಿನ ಕಂಡಲೇನೆಲ್ಲ ಅಕಲು ಕೊರ್ದು ಆ ಕಾರ್ಯಕ್ರಮಲೆಗ್ ವೇದಿಕೆಗೆ ನಮ್ಮ ಸಭಾ ಕಾರ್ಯಕ್ರಮ ಮಲ್ಪಣೆಕ್ ಅನ್ನದಾನ ಮಲ್ಪಣೆಕ್ ಉಗ್ರಾಣಗು ಆ ಮಾತೆಕ್ಲ ಪಾರ್ಕಿಂಗ್ದ ಅಕಲ ತರಕಾರಿ ಮಲ್ಪಣ ಜಾಗೆಲೆಲ್ಲ ಪೂರ ಮಲ್ಪೇರು ಅಕಲು ದೇವರಿಗೆ ಈ ಸರ್ದ ಮಟ್ಟಿಗೆ ಪೊರ್ಲಾವಡ್ ಬಂದು ಮಾತೆಲ್ಲ ಏ ಇಜ್ಜಿ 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 ರಸ್ತೆ ರಸ್ತೆ ಎಲ್ಲ ಅಂಚೆನೆ ಈ ಸೈಡ್ ಇರ್ಬೋದು ಕುಟ್ಟಿಗಾಲ ಬಂಗಾರ ಗುಡ್ಡೆ ಬಂಗಾರ ಗುಡ್ಡೆದ ಕುಟ್ಟಿಗಾಲ ಬೋದು ಒಂದ್ ಸೈಡ್ ಪೋಪಿನಂಚಿನ ವ್ಯವಸ್ಥೆ ಎಲ್ಲ ಮಲ್ತೊಂದುಲ್ಲ
ಆತೆ ಹಾಂ ಹ್ಞೂ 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 ಓಹೋ ಹೋ ಓಹೋ ಹೋ ಹೋ ಹ್ಞೂ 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 ಓ ಹಾಂ ಎಂಕಲ್ನ ಸುಬ್ರಾಯ ದೇವೆರ್ನ ಉತ್ಸವ ಬಾರಿ ಪೊರ್ಲ ವಾರ್ಡ್ ಆಹಾ ಅವಲ ನಮ್ಮ ಎನ್ನುದಿಜ್ಜಾಂಡ್ ನಮ್ಮ ಮಂಡೆ ಚಡಿತ್ತ ಒಲ್ಪ ಮಲ್ಪುನಿಂದ್. ಹಾಂ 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 ವಾಹನ ಸಂಚಾರ ಎಲ್ಲ ನೀ ಬಾರಿ ದಟ್ಟದ ಮಟ್ಟ ನಡಪುನ ಅಂದ ಅಂದ ಐಕ್ ಒಂಚೂರು ಐನು ಒಂದು ಬಿಡು ಮಲ್ಪೊಡು ನಮಕ್ ಐತ ಬೇತನೆ ವ್ಯವಸ್ಥೆ ಮಾತದ ತಾತ್ಕಾಲಿಕವಾದ ಒಂದದ ಒಂಜಿ ಸಾಂಸ್ಕೃತಿಕ ಅಂಚ ಅಂತ ಆ ಸಾಂಸ್ಕೃತಿಕ ವೈ ಒಂದು ವೈದಿಕ ಕಾರ್ಯಕ್ರಮ ದೇವಸ್ಥಾನ ಒಂದು ಐತ ಸರಿ ಎದುರ್ದ ಮರ್ಗಿಲ್ಡ್ ಮುಟ್ಟ ಮುಟ್ಟ ಮೂಜಿ ಕಂಡಲೆಡ್ ಒಟ್ಟಿಗೆ ಸೇರೊಂದು ಅವಳು ಪಾರ್ಕಿಂಗ್ ಉಗ್ರಾಣ ವೇದಿಕೆದ ಪೂರ ಮಲ್ತದಾರೆ ವ್ಯವಸ್ಥೆ ಬಾರಿ ಪೊರ್ಲ ಆತಂದು ಹಾಂ ಪೂರ ಅವಲೇ
ದಟ್ಟದ ದಟ್ಟ ಅಂದು ಅಂದ್ ಐತಲ್ಲ ಪೂರ ಭಾರಿ ಶೋಕುಡು ಮಾತ ಅಂದಂದು ಬರಿಯರ ಒಂಜಿ ಪೋಯರ ಒಂಜಿ ರಸ್ತೆಲು ಹಾಂ ಹಾಂ ದೇವಸ್ಥಾನದಲ್ಲಿ ಹಾಂ ಹಾಂ ಮಲ್ತೊಂದು ಉಗ್ರಾಣ ವೇದಿ ಪೂರ ಮಲ್ತೊಂದು ಉಗ್ರಾಣಲ ಪಾಕಶಾಲೆ ಐಟ್ ಆಮಿಟ್ ಹಾಕ್ಲಿಕ್ಕೆ ವೆಹಿಕಲ್ದ ಪಾರ್ಕಿಂಗ್ ಪೂರ ವಿ ಐ ಪಿಗೆ ಬೇತೆ ವಿ ವಿ ಐ ಪಿಗೆ ಬೇತೆ ನೇತ ಪಾರ್ಕಿಂಗ್ ದಾಕ್ಲಿಗೆ ತೊಂದರೆ ಪೊರ್ಲು ಪೊರ್ಲು ಮಾತ ಮಲ್ತೊಂದಿಲ್ಲ ಒಂಜಾತು ಬೊಕ್ಕ ಮುಲ್ತ ತೂವೋಡು ಇರು ನವಿಲ್ದ ಒಂಜಿ ಬಾರಿ ಯೂಟ್ಯೂಬ್ ಮಾತ ಫೇಮಸ್ ಆತಿನ ಮುರಾಣಿ ಇತ್ತೆಲ್ಲ ಅಂಚೆ ನವಿಲ್ ಬರೊಂದು ಉಪ್ಪುಂಡು ಕೆಲಸ ಮಲ್ಪರಾನಾಗ ಪಿದಾಯಿ ಪೋವೊಂದುಂಡು.
ಹ್ಞೂ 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 ಏರೇಗ್ಲ ಒಂಜಿ ವ್ಯವಸ್ಥೆಗೆ ದಾಲ ತೊಡಕ ಒಂದು ಬಾರಿ ಪೊರ್ಲು ವ್ಯವಸ್ಥೆ ಮಲ್ತದಾರ ನೀರು ಪನೊಂದುಲಾರ. ಹಾಂ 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 ಹ್ಞೂ ಹ್ಞೂ ಅಂದ್ ಹ್ಞೂ ಹಾಂ ಹಾಂ
ಈ ಒಂಜಿ ಸಮಯಡು ನಮ್ಮ ಸುತ್ತುಬಾಳಿದ ಓಡ್ದೆಪ್ಪುನಾಗಲ ಬತ್ತದು ಜನಕ್ಲೆಗ್ ಒಂಚೂರು ಇಂದು ಮಲ್ಪುನಾಡ ಬರ್ ಬತ್ತದ ದಾಯ ಪಂಡ ನಿಕುಲು ದಾಯ ಮುಟ್ಟುವಾರು ಬಂದು ಆತ ಒಂಜಿ ಐಕ್ ದಾದನ ಇಂದು ಕೋಪ ಬರಂತು ನಿಕುಲು ಅಂಡ ಇತ್ತೆ ಐತಾತಿಗೆ ಬಯ್ಯ ಪಿದೈ ಪೋಪುಂಡು ಬಯ್ಯನಾಗ ಬರ್ಪುಂಡು.
ಹ್ಞೂ ಅಂದ್ ಪಂಡೇರ್. ಹಾಂ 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 ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಫೆಬ್ರವರಿ ಒಂಜಿ ಎರಡು ಸಾವಿರದ ಇರುವತ್ತಾಜು ಶುರುವಾಯಿನ ಫೆಬ್ರವರಿ ಇಪ್ಪತ್ತೊಂಜಿ ಎರಡು ಸಾವಿರದ ಇರುವತ್ತಾಜು ಮುಟ್ಟ ಉಂಡು ನಡಪೆರುಂಡು.
ಹ್ಞೂ
ಫೆಬ್ರವರಿ ಇತ್ತೆ ಪುದೆ ದಿಬ್ಬನೇ ಏಪ ಒಲ್ಪರ್ದು ಅಂಚ ಬರ್ಪುಂಡು ಬ್ರಹ್ಮಕಲಶೋತ್ಸವ ಸಮಿತಿದ ಅದು ಇರು ಅಲ್ಪ ಎಂಚ ವ್ಯವಸ್ಥೆ ಮಾಡ್ತಿದ್ದಾರೆ.
ಅಂದ್ ಅಂದ್ ಇತ್ತೆ ಪುದೆತ ಅಧಿಕೃತವಾದ ಒಂಜಿ ತಾರೀಕು ನಮ್ಮ ದೀತ ಏಳು ಗ್ರಾಮ ಏಳು ಗ್ರಾಮ ಸೀಮೆ ದೇವ ದೇವಸ್ಥಾನ ಅದು ಪುನಗ ಏಳು ಗ್ರಾಮ ಹೊಡ್ದುಲ ಮಾತ ಆ ಕಾಣ ಮಾತ ಪಿದಾರ್ದು ಕರೆಕ್ಟ್ ಮೂಜಿ ಗಂಟೆಗೆ ನೀರ್ಮಾರ್ಗ ಜಂಕ್ಷನ್ ಸರ್ಕಲ್ಗೆ ಬರ್ಪುಂಡು.
ಹಾಂ ಹಾಂ ಏತು ಗಂಟೆಗೆ? ಹಾಂ ಹ್ಞೂ ಹ್ಞೂ ಮಾತ ಸೇರ್ನಲ್ಪ.
ಮಾತ ಮಾತ ಅಧಿಕೃತವಾದ ನಮ್ಮ ತಂತ್ರಿಗಳು ನಮ್ಮ ವೇದ ತಂತ್ರಿಗಳು ಕಟೀಲ್ದ ಹಸ್ರಣ್ಣೇರು ಬೊಕ್ಕ ಒಂಜಾತ ಧಾರ್ಮಿಕ ಮುಖಂಡರು ರಾಜಕೀಯ ಮುಖಂಡರು ಮಾತ ಮುಖಂಡರನ್ನ ಅವರು ದ್ವೀಪ ಪ್ರಜ್ವಲನೆ ಮಲ್ತದು ಅಧಿಕೃತವಾದ ಚಾಲನೆ ಮಲ್ತದು ನಮ್ಮ ಆ ನೇರ್ದು ನಮ್ಮ ಕುಟ್ಟಿಗಲಾದ ಕೆಂಪುಗುಡ್ಡೆ ಅದು ಒಂಟಮಾರು ಅದು ಅಡ್ಯಾರ್ ಪದವಾದ ಈ ಸ್ವ ಕ್ಷೇತ್ರಕ್ಕೂ ನಮ್ಮ ಕೊಲ್ಚಾರಾದ ಇಡೀ ಕ್ಷೇತ್ರ ಬರ್ಪುಂಡು.
ಹಾಂ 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 ಹ್ಞೂ ಹ್ಞೂ ಚಾಲನೆ ಮಾತ್ರ. ಹಾಂ ಕೆಂಪುಗುಡ್ಡೆ ಒಂಟೆಮಾರು ಅಡ್ಡ್ಯರ್ ಪದವಾದ ಹಾಂ ಬರ್ರಂಡು. ಹಾಂ ಹಾಂ ಕೊರ್ಪುನಕುಲು ದಾಲ ಎತ್ತನ ನೀರ್ಮಾರ್ಗ ಜಂಕ್ಷನ್ ಕೊಟ್ಟು ನಡುಟ್ಲ ನಮಕ್ ದೆತ್ತೊಂದಂಚಿನ ವ್ಯವಸ್ಥೆ ಉಂಡು.
ಅಂದು ಅಂದ್ ಅಂದು ವ್ಯವಸ್ಥೆ ಉಂಟು. ಐದು ಬೊಕ್ಕ ಅಂದ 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 ಆಂಡ ಅಧಿಕೃತ ನಮ್ಮ ಹೊರೆಕಾಣಿಕೆ ಪುಣೆ ಒಂಜಿ ತಾರೀಕು ದಾನಿ ಮೂಜಿ ಗಂಟೆಗೆ ನೀರ್ಮಾರ್ಗ ಜಂಕ್ಷನ್ ಮಾತಕ್ಲ ಐತೆ ಐಟೆ ಐಟೆ ಅಂದ್ ಐತಾರ್ದಾನಿ ಅವು ಪಂಡ ಮಾತ ಐಟೆ ಐಟೆ ಮೀಟಿಂಗ್ ಆಪುಂಡು.
ಇರ್ದು ಬೊಕ್ಕಲ ಕೊರ್ಪುನಕುಲು ಎತ್ತಿನ ಕ್ಷೇತ್ರಕ್ಕೆ ಕಾರ್ಯಾಲಯ ಕೊರೊಲಿ. ಹ್ಞೂ ಚಾಲನೆ ಹ್ಞೂ ಐತಾರದಾನಿ. ಹ್ಞೂ ಹ್ಞೂ ಹ್ಞೂ
ಮೀಟಿಂಗ್ ಆದೈತೆ ಪೂರ ಜನತ ಅಕಲ್ನಲ ಅಕಲ ಅಕಲ್ ಮೀಟಿಂಗ್ ಮಲ್ತ ಅಕಲ್ನ ಅಕಲ ಸಂಘ ಸಂಸ್ಥೆಡು ದೇವಸ್ಥಾನಡ್ದು ದೈವಸ್ಥಾನಡ್ದು ಪಿದೈದ ಪೂರ ದೇವಸ್ಥಾನದ ಅಕಲ ಬರ್ಪುಂಡು.
ಹ್ಞೂ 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 ಅವಲ ಬಾರಿ ಮಲ್ಲ ಸಂಖ್ಯೆಡ್ ನಿರೀಕ್ಷೆ
ಮಲ್ಲ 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 ದೇವಸ್ಥಾನ, ಭಜನಾ ಮಂದಿರ, ಬೊಕ್ಕ ಮಹಿಳಾ ಮಂಡಲ, ಸಂಘ ಸಂಸ್ಥೆಗಳು, ದೇವಸ್ಥಾನದ ಧಾರ್ಮಿಕ ದತ್ತಿ ಲಕ್ಷಣ ಕ್ಷೇತ್ರದಲ್ಲಿ ಹಿಡ್ದು ಮಾತ ಕ್ಷೇತ್ರಗಳಲ್ಲಿ ನಮ್ಮ ರಿಕ್ವೆಸ್ಟ್ ಲೆಟರ್ ಕೊಡ್ತಾ ಮಾತ್ರೆಲ್ಲ ಅಕ್ಲೆ ಮನವಿ ಮಲ್ತದ ಮಾತೆಲ್ಲ ನಿಕುಲೊಟ್ಟಿಗೆ
ಫೆಬ್ರವರಿ ಒಂಜೆಕ್ ಪುದ ದಿಬ್ಬನ ದೇವೇರ್ನ ವೈದಿಕ ಕಾರ್ಯಕ್ರಮ ಇತ್ತೆ ಪ್ರಮುಖವಾದ ಸುರುಕಾದ ರಡ್ಡು ತಾರೀಕು ಶುರು ಆಪುಂಡು.
ರಡ್ಡು ತಾರೀಕು
ಅಂದು ನಮ್ಮ ತಂತ್ರದಲ್ಲ ಮುಖ್ಯ ಶುರು ಆಪುಂಡು. ಧ್ವಜ ಪ್ರತಿಷ್ಠೆ ಅವು ನಿಕಲ್ನ ಇಲ್ಲದ ಲೆಕ್ಕದ ನಿಕುಲ್ ಕೊರೋದಿಲ್ಲ. ಏಪ ಅವು ಧ್ವಜ ಪ್ರತಿಷ್ಠೆ ಮಾಡೋದು ಫೆಬ್ರವರಿ ಆಜೆಕ್
ಅಂದ್ ಆಜಿ ತಾರೀಕು ದಾನಿ ನಮ್ಮ ಪ್ರತಿಷ್ಠೆ ಆಪುಂಡು. ಆನಿ ಕಲಶ ಅದು ಆನಿ ಪ್ರತಿಷ್ಠೆ ಅದು ನಿರಂತರವಾದ ಕಾರ್ಯಕ್ರಮ ನಡ್ತೊಂದು.
ಮಲ್ಲ ಮಟ್ಟದ ಕಾರ್ಯಕ್ರಮ ಆಜಿ ತಾರೀಕುಗಳ ಉಂಟು.
ಆಜಿ ತಾರೀಕು ಎನ್ಮ ಎನ್ಮ ತಾರೀಕು ಮಲ್ಲ ಮಟ್ಟ ಬ್ರಹ್ಮ ಕಲಶ ಎನ್ಮ ತಾರೀಕಿಗೆ, ಆಜಿ ತಾರೀಕುಲ ಉಂಡು, ಏಳು ತಾರೀಕುಲ ಉಂಡು ಪೂರ ಅಂದ ಅಂದ ಅವು ಮೂಜಿ ದಿನ ಅವು ಮುಖ್ಯವಾದ ಮಲ್ಲ ಸಂಖ್ಯೆ ಸೇರ್ನಂಚಿನ ಅಂದ್ ಎನ್ಮ ತಾರೀಕು ಮಸ್ತ್ ಜನ ನಿರೀಕ್ಷೆ ಮಲ್ತೊಂದುಲ್ಲ.
ಮಲ್ಲ ಮಟ್ಟದ ಏಳು ತಾರೀಕು
ರಾತ್ರಿ ಪಗೆಲ್ ಮಾತ ಮಸ್ತ್ ಬರುವೇರು ಮತ್ತು ಗಣ್ಯಾತಿ ಗಣ್ಯನಕುಲು ಬರುವೇರು. ದಯಪಂಡ ಸುಬ್ರಹ್ಮಣ್ಯ ಕ್ಷೇತ್ರ ಪಂಡ ಮಾತ ನಮ್ಮ ರಡ್ಡೆ ಜಿಲ್ಲೆಗಳ ಗೊತ್ತಿತ್ತು. ನಾಗಾರಾಧನೆ ಪನ್ಪಿನ ವಿಚಾರಡು ಅವೇತು ಮಾತೆರ್ಲ ಈಕ ಕುಕ್ಕೆ ಸುಬ್ರಹ್ಮಣ್ಯಗೂ ಯಾನ್ ಉಪ್ಪುನಗನೆ ಮಾತ ಧರ್ಮ ಮಾತಾ ಪ ಜನಕುಲ್ಲ ಐಕ್ ಸೇವೆ ಮಲ್ಪುನಕುಲು ಬರೊಂದುಲ್ಲೇರು. ಇತ್ತೆಲ ಸರ್ಪ ಸಂಸ್ಕಾರ ಅಶ್ಲೇಷ ಪೂಜೆ ಮಾತೆರ್ಲ ಮಲ್ತೊಂದುಲ್ಲೇರು. ಮಲ್ಲ ಮಲ್ಲ ಬೇತೆ ಬೇತೆ ಸಮಾಜದ ಕುಲ ಮಲ್ಪೇರು. ಅಂಚ ನೇಕಲಂಚನೆ ನಮ್ಮ ಅಕಲ್ನ ಅಕಲ್ನ ಶಕ್ತಿ ಅನುಸಾರ ಮಾತೆಲ್ಲ ಕೊರ್ತೇರು. ಬೆಗರನು ನೆತ್ತೆರಾದ ಶ್ರಮ ಮಲ್ತೊಂದುಲ್ಲೇರು. ಈ ಎಲ್ಲ ಮಾತ ಕಾರ್ಯಕ್ರಮಕ್ಕೂ ಪೊರ್ಲಾವಡು ದಯಪಂಡ
ಅಕೇರಿಗಾದ ಈ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರಾದ ದಾ ವೀಕ್ಷಕ ಬಂದಲೇಗ್ ದಾದ ಮನವಿ ಮನ್ಪಾರೆ ವೀಕ್ಷಕ ಅಡೆಕಾದ
ಒಂಜಿ ಪನ್ಪಿನ್ ದಯಪಂಡ ದಾದನ ನಂಕೊಂಜಿ ಏರ್ನ ಯೋಗನ ಭಾಗ್ಯನ ಗೊತ್ತುಜಿ, ಏರ್ನ ನಮ್ಮ ನೇಟು ಗೊತ್ತುಜಿ. ಆಂಡ ನಂಕೊಂಜಿ ಅವಕಾಶ ತಿಕ್ಕುದುಂಡು. ನೇನು ಪೊರ್ಲು ಮಲ್ತಕ್ಕೆ ಕೊರ್ದು ಮಾತೆರ್ಲ ನೆಟ್ ಸಕ್ರಿಯವಾದ ತನ್ನನ್ನು ತಾನು ತೊಡಗಿಸವಡು. ನನ್ನ ಮೇಲ್ಕಾಲೋಗೆ ಏರಿಗೆ ಅವಕಾಶ ತಿಕ್ಕುನ ಏಪ ಬ್ರಹ್ಮಕಲಶ ಆಪುನ ಅಂದ್ ಗೊತ್ತುಜಿ. ದಾದನ ಎಂಗ್ಲಿಗೆ ಪುಣ್ಯದ ಒಂಜಿ ಪುಣ್ಯ ತಿಕ್ಕುದಿನಿ ಎಂಗ್ಲಿಗೆ. ನೇನು ನಮ್ಮ ಮಾತೆರ್ಲ ಶಕ್ತಿ ಮೀರ್ದು ನೇಕ್ ಮಾತಾ ರೀತಿದ ಸಹಕಾರ ಕೊರಡು. ಅಂಚನೆ ನಿಕಲ್ನ ಪ್ರಚಾರದ ಮೂಲಕಲ ಮಾತಾ ಮಾಧ್ಯಮದ ಮೂಲಕಲ ದೃಶ್ಯ ಮಾಧ್ಯಮ ಅದುಪ್ಪು ಪತ್ರಿಕಾ ಮಾಧ್ಯಮ ಉಪ್ಪು ಇನ್ನಿತೆ ಮಾತೆರ್ಲ ಉಪ್ಪುನು ಆ ಪ್ರಚಾರದ ನೇಟು ನಿಕಲ್ ಮಾತ ಇನಿ ವಾವಾ ಪೇಜ್ ನೇಟುಂಡು ಅತ್ತು ನನ್ನ ವಾವಾ ಚಾನಲ್ ಉಂಡು ಮಾತೆರ್ಲ ನಿಕಲು ಮಾತ ಪ್ರಚಾರ ಕೊರ್ದು ಹೆಚ್ಚಿಗೆ ಸಂಖ್ಯೆ ಬತ್ತದು ಆ ಸುಬ್ರಾಯ ದೇವರನ್ನ ಆ ಪ್ರಸಾದ ದೆತ್ತೊಂದು ಆರ್ನ ದರ್ಶನ ಪಡೆದು ಆ ಎಲ್ಲಂಜಾಪಿನ ಬ್ರಹ್ಮ ಕಲಶ ಪೊರ್ಲು ಡಾಪಿಲಕ ನಿಕಲ ಮಾತೆಲ್ಲ ತನು ಮನ ಧನ ಮಾತೆಲ್ಲ ಸಹಕಾರ ಕೊರಡು ಬಂದು ಎನ್ನ ಪಾತ್ರನು ಮುಗಿಪೋಯನು.
ತುಯರತೆ ವೀಕ್ಷಕ ಬಂದಲೆ ಅಂದು ನಮ್ಮ ಮಾನೂರ್ದ ಉತ್ಸವ, ಮಾನೂರ್ದ ಪುನಃ ಪ್ರತಿಷ್ಠ ಬ್ರಹ್ಮಕಲಶೋತ್ಸವ ಫೆಬ್ರವರಿ ಒಂಜಿನೇ ತಾರೀಕಿಡ್ದು ಶುರುವಾರ್ದು ಫೆಬ್ರವರಿ ಪತ್ತೊಂಜಿ ಮುಟ್ಟ ನಡಪೆರಂಡು. ನಿಕುಲು ಮಾತೆರ್ಲ ಬರೋಡು ಸುಬ್ರಾಯ ದೇವರನ ಅನುಗ್ರಹನ ಗೆತ್ತನೋಡು ಬಂದು ಮಾತ ವ್ಯವಸ್ಥಾಪನಾ ಸಮಿತಿದ ಬ್ರಹ್ಮಕಲಶೋತ್ಸವ ಸಮಿತಿ ಪದಾಧಿಕಾರಿಗಳು ಆ ಭಿನ್ನಯನ ಮಂತೊಂದುಲ್ಲೇರಿ. ಅಂಚಾದಪುನಗ ನಮ್ಮ ಧರ್ಮ ತುಳುನಾಡದ ಪೊರ್ಲುದ ಕಾರ್ಯಕ್ರಮ, ಭಕ್ತಿದ ಕಾರ್ಯಕ್ರಮ ಮಂಗಳೂರು ತಾಲೂಕುದ ನೀರುಮಾರ್ಗ ಗ್ರಾಮದ ಮಾಣೂರ್ದ ಈ ಮಣ್ಣಿಗೆ ನಮ್ಮ ಮಾತ ಬರ್ಕ ಫೆಬ್ರವರಿ ಒಂದನೇ ತಾರೀಕಿಡ್ದು ಶುರುವಾಪನ ಈ ಪೊರ್ಲುದ ಕಾರ್ಯಕ್ರಮ ನಮ್ಮ ಮಾತ ಪಾಲಿಗೆ ತೊನುಗ.